ಎಲ್ಲರಿಗೂ ನಮಸ್ಕಾರ. ಹಾಗೆಯೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಬೆಳಿಗ್ಗೆ ಎದ್ದ ತಕ್ಷಣ ಬಾಗಿಲಿಗೆ ನೀರು ಹಾಕಿ, ರಂಗೋಲಿ ಹಾಕಿ, ಅರಿಶಿನ ಕುಂಕುಮ ಇಟ್ಟು, ಹೂ ಇಟ್ಟರೆ ಏನೋ ಒಂದು ಸಂತೋಷ. ಬೆಳಿಗ್ಗೆ ಹಾಲು ಕಾಯಿಸ್ತಾ ಇದ್ದೀನಿ, ಅದ್ರ ಜೊತೆಗೇ ಹಿಟ್ಟು ಸಹ ಕಲಿಸ್ಕೊಳ್ತೀನಿ ಚಪಾತಿಗೆ. ಎರಡು ಕೆಲಸ ಒಟ್ಟೊಟ್ಟಿಗೆ ಆಗುತ್ತೆ. ಹಾಲು ಕಾಯಿಸೋಷ್ಟೊತ್ತಿಗೆ ಈ ಕಡೆ ಚಪಾತಿ ಹಿಟ್ಟು ಕಲಿಸ್ಕೊಂಡ್ರೆ ಸೊ ಎರಡು ಕೆಲಸ ಒಟ್ಟಿಗೆ ಆಗುತ್ತೆ. ನೋಡಿ, ಹಾಲು ಕಾಯ್ದಿದೆ, ಹಿಟ್ಟು ಸಹ ಕಲಸಿ ಇಟ್ಕೊಂಡಿದ್ದೀನಿ. ನಾನು ವುಮೆನ್ಸ್ ಹಾರ್ಲಿಕ್ಸ್ ಪ್ಲಸ್ಸನ್ನು ಕುಡಿತಾ ಇದ್ದೀನಿ. ಕಾಫಿ ಕುಡಿಯೋ ಬದಲು ವುಮೆನ್ಸ್ ಪ್ಲಸ್ ಹಾರ್ಲಿಕ್ಸ್ ಕುಡಿತಿದ್ದೀನಿ. ಮತ್ತು ತಿಂಡಿಗೆ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಅಂದರೆ ಪರೋಟ ಮಾಡ್ತಾಯಿದ್ದೀನಿ ಬೆಳಗಿನ ತಿಂಡಿಗೆ. ಈ ರೀತಿ ಹೆಂಚು ಮೇಲೆ ಹಾಕಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಚಪಾತಿ ಎಷ್ಟು ಸಾರಿ ಪರೋಟ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನಾನು ಪಲ್ಯ, ಯಾವುದಾದ್ರು ಪಲ್ಯ ಅಥವಾ ಗೊಜ್ಜು ಜೊತೆ ತಿಂತೀನಿ. ಚೆನ್ನಾಗಿದೆ ನೋಡಿ, ಎಷ್ಟು ಒಳ್ಳೆ ಕಲರ್ ಬಂದಿದೆ ಪರೋಟ. ಮನೇಲೇ ಮಾಡಿದ್ದು, ಚೆನ್ನಾಗಿದೆ. ಸೊ ನೀವು ಸಹ ಮನೇಲಿ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಸಹ ಮಾಡಿ. ಮೊಟ್ಟೆನ ಈ ರೀತಿ ಈರುಳ್ಳಿ ಸಿಪ್ಪೆ ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಮೊಟ್ಟೆ ಎಲ್ಲೂ ಒಡೆಯದ ಹಾಗೆ ನೀಟಾಗಿ ಬೆಂದ್ಕೊಳ್ಳುತ್ತೆ. ಸಂಜೆಗೆ ನಾನು ಟೊಮೆಟೊ ಮತ್ತು ಎಗ್ ಕರ್ರಿ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕಿದ್ದೀನಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸಹ ಒಟ್ಟಿಗೆ ಹಾಕಿದ್ದೀನಿ. ಈರುಳ್ಳಿ ಬೆಂದಿದೆ, ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನೀಟಾಗಿ ಹದವಾಗಿ ಅದನ್ನು ಬೇಯಿಸ್ಕೋಬೇಕು. ಬೆಂದಿದೆ ಟೊಮೆಟೊ ಅರ್ಧಂಬರ್ಧ. ಅರಿಶಿನ ಹಾಕಿ, ಸಾಂಬಾರು ಪುಡಿ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಟೊಮೆಟೊ ಗೊಜ್ಜು ರುಚಿಯಾಗಿ ಬರುತ್ತೆ. ನೋಡ್ತೀನಿ, ಈಗ ಟೊಮೆಟೊ ಗೊಜ್ಜು ಬೆಂದಿದೆ. ತುಂಬ ಗಟ್ಟಿ ಇರೋದ್ರಿಂದ ಎಷ್ಟು ಬೇಕೋ ಅಷ್ಟು ಒಂದು ಹದವಾಗಿ ನೀರನ್ನು ಹಾಕಿ ಮತ್ತೆ ಅದನ್ನು ಒಂದು 2-3 ನಿಮಿಷ ಬೇಯಿಸ್ಕೊಳ್ತೀನಿ. ಈಗ 2-3 ನಿಮಿಷ ಆಗಿದೆ. ಈ ಟೈಮಲ್ಲಿ ನಾನು ಉಪ್ಪು ಸಪ್ಪೆ ನೋಡಿ, ಅದಕ್ಕೆ ಉಪ್ಪು ಏನಾದರೂ ಕಡಿಮೆ ಇದ್ದರೆ ಉಪ್ಪು ಹಾಕ್ಕೊಳ್ತೀನಿ. ಮತ್ತು ಮೊಟ್ಟೆನ ಈಗ ಗೊಜ್ಜು ಒಂದು ಹದವಾಗಿ ಬಂದಿದೆ. ಈಗ ಮೊಟ್ಟೆನ ಈ ಥರ ಫೋರ್ಕಲ್ಲಿ ಹೋಲ್ಸ್ ಮಾಡಿ ಹಾಕೋದ್ರಿಂದ ಅದರೊಳಗಡೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಸೇರಿಕೊಂಡು ತಿನ್ನೋದಕ್ಕೆ ರುಚಿಯಾಗಿ ಇರುತ್ತೆ. ಉಪ್ಪು ಕಡಿಮೆ ಇರೋದ್ರಿಂದ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಸಿಂಪಲ್ಲಾಗಿ ನಾನು ಮಾಡೋದು, ಇದು ನನ್ನ ಸ್ಟೈಲ್. ರಾತ್ರಿ ಊಟಕ್ಕೆ ನೋಡಿ, ಚಪಾತಿ, ಅನ್ನ, ಎಗ್ ಆ್ಯಂಡ್ ಟೊಮೆಟೊ ಕರ್ರಿ ಮತ್ತು ಮೊಸರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ.